ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಬೇಕೇ ಬೇಕು. ಏಜೆನ್ಸಿ ಅವರನ್ನು ರದ್ದು ಮಾಡಲೇಬೇಕು. ಏಜೆನ್ಸಿ ಅವರನ್ನು ರದ್ದು ಮಾಡಲೇಬೇಕು. ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
10-15 ವರ್ಷಗಳಿಂದ ಅನೇಕ ಅಡಿಗೆಯವರಾಗಿ, ಅಡಿಗೆ ಸಹಾಯಕರಾಗಿ, ಕಾವಲ್ಗಾರರಾಗಿ, ಡಿ ಗ್ರೂಪ್ ಆಗಿ ನಾವು ಸುಮಾರು 15-20 ವರ್ಷಗಳಿಂದ ದುಡಿತಾ ಬಂದಿವಿ. ಏಜೆನ್ಸಿಯವರ ಕಿರುಕುಳ ಜೊತೆ ಕೂಡ ತಾಲೂಕಾ ಅಧಿಕಾರಿಗಳು, ವಾರ್ಡನ್ಗಳ ಕಿರುಕುಳವನ್ನು ಅನುಭವಿಸುತ್ತಾ ಇವತ್ತು ನಾವು ಕಾಯಮಾಗುವ ಒಂದು ನಿರೀಕ್ಷೆಯಲ್ಲಿ ಇಲ್ಲಿವರೆಗೆ ನಾವು ದುಡಿತಾ ಬಂದಿದ್ದೇವೆ. ನಮಗೆ ಈ ಏಜೆನ್ಸಿಯವರನ್ನ ಮುಕ್ತ ಮಾಡಿ ಸೊಸೈಟಿ ಮುಖಾಂತರ ವೇತನ ಕೊಡ್ಬೇಕಂತ ಹೇಳಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ನಮ್ಮ ಬೇಡಿಕೆ ಬಗ್ಗೆ ತಾವು ಸಕಾರಾತ್ಮಕ ಸ್ಪಂದಿಸಬೇಕಂತ ಹೇಳಿ ನಮ್ಮೆಲ್ಲ ನೌಕರ ಪರವಾಗಿ, ಜಿಲ್ಲಾ ಸಮಿತಿ ಪರವಾಗಿ ತಮ್ಮಲ್ಲಿ ನಾನು ಹೃತ್ಪೂರ್ವಕ ಕೇಳ್ತೇನೆ. ಮತ್ತು ತಾವು ತಮ್ಮ ಒಂದೆರಡು ಈ ಒಂದು ಹೋರಾಟವನ್ನು ಮಾತಾಡ್ಬೇಕಂತ ಹೇಳಿ ನಾನು ಕೇಳ್ಕೊತೇನೆ.
ಹತ್ರ ಡಿಜಿಟಲ್ ಅವರು ಇವ್ರನ್ನ ಕರೆದು, ಕೋಪರೇಟಿವ್ ಸೊಸೈಟಿ ಅವ್ರನ್ನ ಕರೆದು ಮಾತಾಡಿದಾರೆ ಇದನ್ನ. ನೀವು ನಾಳೆ ಬರ್ರಿ, ಒಂದು ಡೇಟ್ ಫಿಕ್ಸ್ ಮಾಡ್ಸೋಣ. ಈ ಕಡೆ ಫಿಕ್ಸ್ ಮಾಡಿಸಿ ಒಂದು ಮೀಟಿಂಗ್ ಮಾಡ್ಸೋಣ. ನೀವು ಹೇಳ್ತಾ ಇದ್ದೀರಲ್ಲಪ್ಪ, ಈ ಫಸ್ಟ್ ಟೈಮ್ ತಾನೇ ಕೊಡ್ತಾ ಇರೋದು.
ಇಲ್ಲ ಇಲ್ಲ ಮೇಡಮ್.
ನೀವು ಹೇಳೋದಕ್ಕಿಂತ ಮುಂಚೆ ಡಿಸ್ಕಷನ್ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಲ್ಲ, ಒಂದ್ಸಲ ಆಲ್ರೆಡಿ ಡಿಸ್ಕಷನ್ ಆಗಿದೆ. ನಾಳೆ ಯಾರಾದರೂ ಒಂದಿಬ್ರು ಬರ್ರಿ, DC sir date ತೊಗೊಂಡು ಒಂದು ಮೀಟಿಂಗ್ ಫಿಕ್ಸ್ ಮಾಡ್ಸೋಣ. ಆಯಿತು, ನಾಳೆ ನಾಳೆ ಬರ್ರಿ. ಡೇಟು ಯಾವುದೋ ಒಂದು ಡೇಟ್ ಫಿಕ್ಸ್ ಮಾಡ್ತೀನಿ ಕೊಡಿ. ಆಯ್ತು, ಕೊಡಿ. ನೀವು ಹೇಳ್ತಾ ಇರೋದನ್ನೆಲ್ಲ ಎಲ್ಲ ನಮ್ಮ DC sir ಪರವಾಗಿನೇ ಹೇಳ್ತಾ ಇರೋದು ನಾನು. DC sir ಮಾತಾಡಿನೇ ಹೇಳ್ತಾ ಇರೋದು, ಹಂಗೆಲ್ಲ ಮಾತಾಡಬಾರ್ದು. DC sir ನಾವು ಸ್ಪಂದಿಸ್ತಾ ಇದೀವಲ್ವಾ ನಿಮಗೆ?
ಈ ಏಜೆನ್ಸಿಯನ್ನು ರದ್ದು ಮಾಡಿ ಸೊಸೈಟಿ ಮುಖಾಂತರ ವೇತನ ಕೊಡ್ಬೇಕಂತ ಹೇಳಿ ಈಗಾಗಲೇ ಸುಮಾರು ಜಿಲ್ಲೆಯಲ್ಲಿ ಕೂಡ ಇದು ನಡೀತಾ ಇದೆ ಪ್ರೊಸೆಸ್. ತಾವು ಕೂಡ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಮಾನ್ಯ DC ಅವರ ಅಧ್ಯಕ್ಷತೆಯಲ್ಲಿ ಒಂದು ತುರ್ತು ಸಭೆಯನ್ನು ಮಾಡಿ, ಒಂದು ಪ್ರೊಸೀಡಿಂಗ್ ಮಾಡಿ ಸೊಸೈಟಿಯನ್ನು ರಚನೆ ಮಾಡಲಿಕ್ಕೆ ತಮ್ಮ ಒಂದು ಪ್ರಮುಖ ಪಾತ್ರವನ್ನು ವಹಿಸಬೇಕು. ನಮ್ಮೆಲ್ಲ ನೌಕರರ ಹಿತವನ್ನು ಕಾಪಾಡ್ತಾರಂತ ವಿಶ್ವಾಸ ಇದೆ ತಮಗೆ. ತಾವು ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು, ಮೂರು ಇಲಾಖೆಯವರು ಸೇರಿ ಮಾನ್ಯ DC ಅವರ ಗಮನಕ್ಕೆ ತಂದು ಒಂದು ಸಭೆ ಮಾಡಿಸಿ ಆ ಒಂದು ಹೊರಗುತ್ತಿ ಅಂತಕ್ಕಂಥ ಜೀತ ಪದ್ಧತಿಯಿಂದ ಮುಕ್ತಿಗೊಳಿಸ್ಲಿಕ್ಕೆ ತಾವು ಕೂಡ ಒಬ್ಬರು.
ಅವ್ರ ಹೋರಾಟ ಯಾವಾಗಲೂ ನಮ್ಮ ನೌಕರರ ಪರವಾಗಿ, ನೌಕರರ ಒಳ್ಳೆಯದಕ್ಕಾಗಿ, ನೌಕರರ ಶ್ರೇಯೋಭಿವೃದ್ಧಿಗಾಗಿ ಮಾಡ್ತಾ ಬಂದಿದ್ದಾರೆ.
ಇದು ಪರಿಕಲ್ಪನೆ ನಾವು ಈಗ ಕಳೆದ ವಾರ ಇದೇ ವಿಷಯದ ಬಗ್ಗೆ ನಾವು ಒಂದ್ಸಲ ಔಟ್ಸೋರ್ಸ್ ಟೆಂಡರ್ ಅನ್ನ ಈ ಸಲ ನಾವು ಪಬ್ಲಿಷ್ ಮಾಡಬೇಕಾಗಿದ್ರಿಂದ ಸಾಹೇಬರಿಗೆ ಒಂದು ಮನವಿಯನ್ನು ನಾವು ಕೂಡ ಮಾಡಿದ್ದೀವಿ. ಏನಂದ್ರೆ ಇದು ಈಗಾಗಲೇ ಬೀದರ್ ಮಾದರಿ ಅನ್ನುವಂಥದ್ದು ಏನಿದೆ, ಬೀದರ್ನಲ್ಲಿ ನಮ್ಗೇನು ವಸತಿ ಶಾಲಾ ಹೊರಗುತ್ತಿಗೆ ಸಂಘ ಮತ್ತು ನೀವೇನು ಸರ್ಕಾರಿ ನಮ್ಮ ಹಾಸ್ಟೆಲ್ಗಳದಾವಲ್ಲ, ಅಲ್ಲೆಲ್ಲಾನು ಕೂಡ ಅವರು ಒಂದು ಸಂಸ್ಥೆಯನ್ನು ಅವರದೇ ಒಂದು ಸಂಘವನ್ನು ಕಟ್ಟಿಕೊಂಡು ಅದರ ಮೂಲಕ ಪೇಮೆಂಟ್ ಮಾಡುವಂಥದ್ದು ಈ ಒಂದು ಪದ್ಧತಿ ಬೀದರ್ ಮಾದರಿಯಲ್ಲಿ ಐತಿ. ಅಂದ್ರೆ ಹೊರಗಿನ ಟೆಂಡರ್ದವ್ರಿಗೆ ಕೊಡ್ಲಾರ್ದನೆ ನಮ್ಮ ಎಲ್ಲ ನೌಕರರೇ ಸೇರಿ ಒಂದು ಸಂಘವನ್ನು ಮಾಡಿಕೊಂಡು DC ಅವರು ಅದಕ್ಕೆ ಅಧ್ಯಕ್ಷರನ್ನಾಗಿ ಮಾಡಿ ಅವರ ಮೂಲಕನೇ ಇದು ಅಂದ್ರೆ ನೌಕರರಿಗೆ ನೌಕರರ ಪರವಾಗಿನೇ ಮಾಡ್ತಕ್ಕಂಥ ಒಂದು ಸಂಘಟನೆಯನ್ನ ಮತ್ತು ಸಂಘವನ್ನ ಸ್ಥಾಪಿಸಬೇಕು ಅನ್ನುವಂಥದ್ದು ಪರಿಕಲ್ಪನೆ ಈಗ ರಾಜ್ಯಾದ್ಯಂತ ಎಲ್ಲ ಕಡೆಗೆ ನಡೆದಿದೆ. ಕಳೆದ ಸಲ ಬಿಜಾಪುರದಲ್ಲಿ ಕೂಡ ಹುಲಗಪ್ಪ ಅವರ ನೇತೃತ್ವದಲ್ಲಿ ಇದೇ ಒಂದು ರೀತಿಯ ಒಂದು ಮನವಿಯನ್ನ ಹೋರಾಟದ ಮೂಲಕ ಅವರು ಅಲ್ಲಿ ಕೊಟ್ಟಿದ್ರು. ಅದನ್ನು ಕೂಡ ನಾನು ಪತ್ರಿಕೆಗಳಲ್ಲಿ ಓದಿದ್ದೆ. ಸೊ ಇದು ಒಂದು ಒಳ್ಳೆಯ ವಿಚಾರ ಮತ್ತು ಒಳ್ಳೆಯ ಬೆಳವಣಿಗೆ. ಈ ಒಂದು ವಿಷಯವನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವಾಗ್ಲಿ ಅಥವಾ ನಮ್ಮ BCM ಇಲಾಖೆಯ ರವಿ ಗುಂಜಿಕರ್ ಸರ್ ಅದಾರ, ಆಮೇಲೆ ಮೈನಾರಿಟಿ ಇಲಾಖೆಯ ಅಮಿತ್ ಬಿದ್ರಿ ಸರ್ ಅದಾರ. ನಮ್ಗೇನು ಮೂರು ಸಹೋದರಿಯರ ಇಲಾಖೆ ಸಿಸ್ಟರ್ ಡಿಪಾರ್ಟ್ಮೆಂಟ್ ಅಂತ ಕರಿತೀವಿ. ನೀವೆಲ್ಲರೂ ನಮ್ಮ ಅಡಿಗೆ ಸಿಬ್ಬಂದಿಯವರು, ಹಾಸ್ಟೆಲ್ ಮತ್ತು ಕ್ರೈಸ್ತ ವಸತಿ ಶಾಲೆಗಳಲ್ಲಿ ಸರ್ವಿಸ್ ಮಾಡೋರಿಗೆ ಇದೊಂದು ಒಳ್ಳೆಯದಾಗಲಿ ಅನ್ನುವಂಥ ಉದ್ದೇಶದಿಂದ ನಾವು ನಿಮ್ಮ ಜೊತೆಗೆ ಇರ್ತೀವಿ ಈ ವಿಷಯದಾಗ. ಯಾಕಂದ್ರೆ 24x7 ತರ ಅಂದ್ರೆ ಪೂರ್ತಿ 8 ಗಂಟೆಗಳ ಕಾಲ ಅಷ್ಟೇ ಉದ್ಯೋಗ ಮಾಡಬೇಕು ಅನ್ನುವಂಥ ನಿಯಮಗಳು ಇದ್ರೂ ಕೂಡ ಅದನ್ನು ಲೆಕ್ಕಿಸದೆ ಮಕ್ಕಳಿಗಾಗಿ, ನಮ್ಮ ಇಲಾಖೆಗಾಗಿ ತಾವು ಅದನ್ನ ಯಾವುದನ್ನು ವಿಚಾರ ಮಾಡ್ಲಾರ್ದೆ ಒಂದೊಂದ್ಸಲ ರಜೆ ತಗೋಬೇಕಂತ ಕಡ್ಡಾಯ ಇದ್ರೂ ಕೂಡ ರಜೆಯನ್ನು ಕೂಡ ತ್ಯಾಗ ಮಾಡಿ ಮಕ್ಕಳು ಎಷ್ಟೇ ಒಳ್ಳೆ ರೀತಿ ನೀವು ಅಡಿಗೆ ಮಾಡಿದ್ರು ಕೂಡ ಅವ್ರ ಹೆಸರಿಟ್ಟರು ಕೂಡ ಅದನ್ನ ಮನಸ್ಸಿನಲ್ಲಿ ಹಾಕಿಕೊಳ್ಳಲಾರ್ದನ ನಮ್ಮ ಮಕ್ಕಳದವ, ನಮ್ಮ ಹೊಟ್ಟೆಲಿ ಹುಟ್ಟಿದ ಮಕ್ಕಳು ನಮಗೆ ಅಂದಾಗ ಏನು ಬೇಜಾರಾಗಂಗಿಲ್ಲ, ಹಂಗ ಅವು ನಮಗೆ ಅಂತಾವ್ ತಗೋ, ಏನು ಅವೇನು ಹೊರಗಿನ ಹುಡುಗರಲ್ಲ ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ದೊಡ್ಡ ಮನಸ್ಸು ಮಾಡಿ ಅವರಿಗೆ ಒಳ್ಳೆಯ ರೀತಿಯಿಂದ ನೀವೇನ್ ಮಾಡಿದ್ರಿ ಅಂದ್ರೆ ಊಟ ಉಪಹಾರವನ್ನು ಕೊಡ್ತಾ ಬಂದಿದ್ರಿಂದ ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಆಗಲಿ ಅಥವಾ ವಿವಿಧ ಇಲಾಖೆಗಳಲ್ಲಿ ಮಕ್ಕಳು ರಾಜ್ಯ ಮಟ್ಟದಲ್ಲಿ ಏನಾದರೂ ಉತ್ತಮ ಸಾಧನೆಯನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಅತ್ಯಂತ ಅನ್ನಪೂರ್ಣೇಶ್ವರಿ ರೂಪದಲ್ಲಿ, ಅಂದ್ರೆ ಅವರಿಗೆ ತಾಯಿಯ ರೂಪದಲ್ಲಿ ತಂದೆ ತಾಯಿಯ ಪ್ರೀತಿಯನ್ನು ಕೊಟ್ಟು ಅವರಿಗೆ ಊಟ ಉಪಹಾರ ಮಾಡ್ತಕ್ಕಂಥ ಒಂದು ಶಕ್ತಿ ಇರೋದು ಅದನ್ನು ನಿಮ್ಮಲ್ಲಿ ಮತ್ತು ಅದನ್ನು ಬಹಳ ಯಶಸ್ವಿಯಾಗಿ ನೀವೆಲ್ಲರೂ ಮಾಡ್ಕೊಂಡು ಬಂದಿದ್ದೀರಿ. ನಾವು ವಸತಿ ಶಾಲೆಗಳಿಗೆ ಮತ್ತು ಹಾಸ್ಟೆಲ್ಗಳಿಗೆ ಅಥವಾ ಸ್ಕೂಲ್ಗಳಿಗೆಲ್ಲ ಭೇಟಿ ನೀಡಿದಾಗ ಕೆಲವೊಂದು ಬಹಳ ಅತ್ಯುತ್ತಮವಾಗಿ ಸೇವೆ ಸಲ್ಲಿಸುವಂತಹ ಸಿಬ್ಬಂದಿಗಳನ್ನು ಕೂಡ ನಾವು ನೋಡಿದ್ದೀವಿ. ಎಷ್ಟೋ ಸಲ ನಿನ್ನೆ ಇಲ್ಲೇ ನಮ್ಮ ಪ್ರೊಫೆಷನಲ್ ಹಾಸ್ಟೆಲ್ ಅಂದ್ರೆ ಬಹಳ ನಮ್ಮ ಗದಗ ಜಿಲ್ಲೆಯಲ್ಲಿ ಒಂದು ಕಾಂಪ್ಲಿಕೇಟೆಡ್ ಅಂದ್ರೆ ಅಷ್ಟು ಸಮಸ್ಯಾತ್ಮಕ ಹಾಸ್ಟೆಲ್. ಅಲ್ಲಿ ಯಾರೂ ವಾರ್ಡನ್ ಚಾರ್ಜ್ ತಗೊಳ್ಳಿಕ್ಕೆ ಹಿಂದೆ ಮುಂದೆ ನೋಡುವಂತ ಹಾಸ್ಟೆಲ್. ಅಲ್ಲಿಯೇ ಒಂದು 10ರಿಂದ 11, 12 ಜನ ಸಿಬ್ಬಂದಿಗಳನ್ನ ಮೊನ್ನೆ ಎಲ್ಲಾ ಹುಡುಗರು ಕೂಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮತ್ತು ಬಾಬು ಜಗಜೀವನರಾಮ್ ಜಯಂತಿಯನ್ನು ನಾವು ಮಾಡಿದ್ವಿ. ಆ ಸಂದರ್ಭದಲ್ಲಿ ಅವರೆಲ್ಲ ಹೃದಯಪೂರ್ವಕವಾಗಿ ಅವರಿಗೆಲ್ಲ ಸನ್ಮಾನ ಮಾಡಿ ಅಡಿಗೆ ಅಕ್ಕಂದಿರ ಒಂದು ಮತ್ತು ಅಣ್ಣಂದಿರ ಸಣ್ಣ ಸ್ವಲ್ಪ ಮಟ್ಟಿಗಾದ್ರೂ ಋಣವನ್ನು ತೀರಿಸಲಿಕ್ಕೆ ಅವರು ಪ್ರಯತ್ನ ಪಡ್ತಾರೆ.
ಅಂದ್ರೆ ಮಕ್ಕಳು ಯಾವಾಗೂ ಆ ಸಂದರ್ಭದಲ್ಲಿ ನಿಮಗೆ ಏನೋ ಅಂದ್ರೂ ಕೂಡ ಅದನ್ನ ಯಾರು ಮನುಷ್ಯನ ಇಟ್ಕೊಳಂಗಿಲ್ಲ, ಅವರು ಇಟ್ಕೊಳಂಗಿಲ್ಲ, ನೀವು ಇಟ್ಕೊಳಂಗಿಲ್ಲ. ಎಷ್ಟೋ ಜನ ಇವತ್ತಿಗೂ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ಬೆಳಗಾವಿಯಲ್ಲಿ ನಾನು ಕೂಡ BCM ಹಾಸ್ಟೆಲ್ನ ವಿದ್ಯಾರ್ಥಿಯಾಗಿ 2 ವರ್ಷಗಳವರೆಗೆ ಹಾಸ್ಟೆಲ್ನಲ್ಲಿ ಇದ್ದೆ ನಾನು PCH ಕಲಿಯುವಾಗ. ಇವತ್ತಿಗೂ ನಾನು ಬೆಳಗಾವಿಗೆ ಹೋದೆ ಅಂದ್ರೆ ಅಲ್ಲಿ ನಾ ಯಾರಿಗೂ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಭೇಟಿ ಆಗೋದಕ್ಕಿಂತಲೂ ಮೊದಲು ನನಗೇನು ಊಟಕ್ಕೆ ಮಾಡಿ ಹಾಕ್ತಿದ್ರಲ್ಲ ಅಕ್ಕಗಳಿಗೆ ಅಣ್ಣಗೆ ಹೋಗಿ ಭೇಟಿಯಾಗಿ ಬರ್ತೀನಿ ಹಾಸ್ಟೆಲ್ಗೆ ಹೋಗಿ. ಅವರು ಸಾಹೇಬ್ರು ಬಂದ್ರೆ ಸಾಹೇಬ್ರು ಬಂದ್ರೆ ರೆಸ್ಪೆಕ್ಟ್ ಮಾಡ್ತಾರೆ, ನಾ ಸಾಹೇಬ್ರಲ್ಪ ನಿಮ್ಮ ಕೈ ತುತ್ತು ಉಂಡಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಅದಕ್ಕಂತ ಹೇಳಿ ಎಷ್ಟೋ ಸಲ ಫಸ್ಟ್ ಜಾಬ್ ಬಂದಾಗ ಕೂಡ ಅವ್ರಿಗೆ ಹೋಗಿ ನಮಸ್ಕಾರ ಮಾಡಿ ಅವ್ರಿಗೆ ತೋರಿಸಿ ಆರ್ಡರ್ ಕಾಪಿ ತೋರಿಸಿ ಆಮೇಲೆ ನಾ ಜಾಯ್ನ್ ಆಗಿದ್ದು ಉದಾಹರಣೆಗಳಿತ್ತು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ಆ ಒಂದು ಅವಿನಾಭಾವ ಸಂಬಂಧ, ನಾವು ಊಟ ಮಾಡಿರ್ತಕ್ಕಂಥ ಒಂದು ಪ್ರೀತಿ, ಆಮೇಲೆ ಅವರು ನಮಗೆ ಅಷ್ಟು ತಂದೆ ತಾಯಿಯ ಪ್ರೀತಿಯನ್ನು ಕೊಟ್ಟು ನಮಗೆ ಊಟಕ್ಕೆ ಹಾಕಿರ್ತಕ್ಕಂಥ ಪರಿ. ಒಂದೊಂದ್ಸಲ ನಾವು ಲೇಟ್ ಮಾಡಿ ಬಂದ್ರು ಕೂಡ ಕಾಲೇಜ್ ಮುಗಿದು ಟ್ರೈನಿಂಗ್ ಎಲ್ಲ ಮುಗಿದು ನೈಟ್ 9, 9:30 ಬಂದ್ರು ಕೂಡ ನಮ್ಮ ಸಲುವಾಗಿ ಊಟ ಕೂಡ ತೆಗೆದಿಡ್ತಿದ್ರು ಅವ್ರು. ಪಾಪ ಮಹೇಶ್ ಬರ್ತಾನೆ, ಅವ್ನು ಸ್ವಲ್ಪ ಏನಾರ ತೆಗೆದಿಡಪ್ಪ ಲೇಟ್ ಆಗ್ತದಂತೆ. ಊರಿಂದ ಲೇಟ್ ಆಗಿ ಬಂದ್ರು ಕೂಡ ಯಾವತ್ತೂ ನಮ್ಮನ್ನ ಉಪವಾಸ ಕೆಡವಿಲ್ಲ ಅವರು. ಅದಕ್ಕೆ ಅಂತ ಒಂದು ಉತ್ತಮವಾದಂತ ಕೆಲಸ ನೀವು ಮಾಡ್ಕೋತ ಬಂದಿರಿ. ನಿಮಗ್ ಒಳ್ಳೇದಾದ್ರೆ ಮೋಸ್ಟ್ಲಿ ನಮ್ಮಷ್ಟು ಸಂತೋಷ ಪಡೋರು ಬೇರೆ ಯಾರು ಇಲ್ಲ ಅಂತ ನಾನು ಹೇಳ್ತೀನಿ. ಅದಕ್ಕೆ ಈ ಏನೊಂದು ಹುಲಗಪ್ಪ ಚಲವಾದಿ ಸರ್ ಅವರ ಒಂದು ನೇತೃತ್ವದಲ್ಲಿ ಇದೆಲ್ಲ ನಮ್ಮ ಮುಖಂಡರು ಎಲ್ಲ ಸೇರಿ ನೀವೇನು ಹೋರಾಟ ಮಾಡಕತ್ತೀರಿ, ಬಾಬಾ ಸಾಹೇಬರ ಒಂದು ಭಾವಚಿತ್ರವನ್ನು ತಗೊಂಡು ನಿಮ್ಮ ಒಂದು ಹೋರಾಟ ಯಶಸ್ವಿ ಆಗಲಿ. ನಮ್ಮ ಜಿಲ್ಲಾಡಳಿತಕ್ಕೆ ನಾನು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮನವಿಯನ್ನು ಸಲ್ಲಿಸಿ ಇದನ್ನ.